ಓಕೆ ಸರ್, ನಿಮಗೆ ಪಪ್ಪಾಯಿ ಕೃಷಿನಲ್ಲಿ ಎಷ್ಟು ವರ್ಷದ ಅನುಭವ ಇದೆ?
ಸರ್, ನಮಗೆ ಪಪ್ಪಾಯ ಕೃಷಿನಲ್ಲಿ ಒಂದು 3 ವರ್ಷದಿಂದ ಅನುಭವ ಇದೆ ಸರ್.
ಹ್ಞೂ
3, 4, 5 ವರ್ಷದಿಂದ ಇದೆ. ಆದರೂ 3 ವರ್ಷದಿಂದ ನಾವು ಬೆಳೆ ಬೆಳೀತಾ ಇದ್ದೀರಿ.
ಹ್ಞೂ
ಈಗ ನಮ್ಮ ತೋಟ ಇದು ನಾವೇ ನೋಡ್ಕೊತಾ ಇದ್ದೀರಿ, ನಮ್ಮದು ಬೇರೆ ಕಡೆನೂ ಇದೆ. ಸೊ ಎಲ್ಲ ಕಡೆನೂ ಒಂದು 2-3 ವರ್ಷದಿಂದ ನಮ್ಗೆ ಅನುಭವ ಇದೆ ಸರ್.
ಹ್ಞೂ ಹ್ಞೂ ಅನುಭವ ಇದೆ.
ಅನುಭವ ಇದೆ ಸರ್.
ಈ ಅನುಭವದಲ್ಲಿ ಏನೇನು ಕಲಿತಾ ಇದ್ದೀರಿ ಸರ್ ನೀವಿನ್ನ?
ಸರ್, ಈ ಅನುಭವದಲ್ಲಿ ನೀರು ನಿರ್ವಹಣೆ ಮತ್ತು ಕಳೆ ನಿರ್ವಹಣೆ ಮತ್ತು ಬೇರೆ ಯಾವುದೇ ದುಂದು ವೆಚ್ಚ ಆಗ್ತಾ ಇದೆ, ಅದೆಲ್ಲ ನಾವು ಬರೋ ರೈತರಿಗೆ ನಾವೇನು ನಷ್ಟ ಮಾಡ್ಕೊಂಡಿದ್ರಲ್ಲ ಅದನ್ನೆಲ್ಲ ರೈತರಿಗೆ ನೆಕ್ಸ್ಟ್ ಬರೋ ರೈತರಿಗೆ ನಾವು ಅವ್ರಿಗೆ ಖರ್ಚು ತಪ್ಪಿಸ್ತಾ ಇದ್ದೀರಿ.
ಹ್ಞೂ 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 ಹ್ಞೂ
ನಮ್ಮ ಹತ್ರ ಬಂದರೆ ಹೇಗೆ ಮಾಡಬೇಕು, ಈಗ ಕೆಲವೊಂದು ಕಡೆ ಕಳೆ ನಿರ್ವಹಣೆ ಯಾವಾಗ ಮಾಡಬೇಕು ಮತ್ತು ಗೊಬ್ಬರ ಯಾವಾಗ ಕೊಡಬೇಕು, ಸೊ ಇದು ಹೇಳ್ಕೊಂಡ್ರೆ ನಮಗಾಗಿರೋ ನಷ್ಟ ಅವ್ರಿಗಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗಾಗಿದ್ದ ನಷ್ಟನ ಅವ್ರಿಗೆ ನಷ್ಟ ಆಗದಿರೋರಂಗೆ ನಾವು ಅವ್ರಿಗೆ ಹೇಳ್ಕೊಡ್ಬೋದು ನಮ್ಮ ಅನುಭವದಿಂದ ಸರ್.
Okay sir, okay. ಈಗ ನೀವು 100 kg ಬಂದಿರೋ ಗಿಡ ಇದೆ ಅಂತ ಹೇಳಿದ್ರಲ್ಲ, ಎಲ್ಲಿದೆ ಆ ಗಿಡ?
ಹಾಂ ಸರ್, ಬನ್ನಿ ಸರ್. ಸರಾಸರಿ 100 ಇದೆ ಸರ್, ಒಂದು 70ರಿಂದ 100 kg ಅಂತ ಇದು ಸರಾಸರಿ ಇದೆ.
ಹ್ಞೂ
ಬನ್ನಿ ಸರ್, ತೋರಿಸ್ತೀನಿ
ಓಕೆ. ಆ ಥರ ಎಷ್ಟು ಗಿಡಗಳಿಗೆ ಬಂದಿದೆ ಸರ್ 100 kg ಗಿಡ?
ಸರ್. ಆ ಥರ ಈಗ ನನ್ನ ಹತ್ರ ಒಂದು ಸರಾಸರಿ 50ರಿಂದ 100 kg ಬಂದಿರೋದು ಒಂದು 7-8 ಗಿಡ ಇದೆ ಸರ್.
100 kg ಹಣ್ಣು ಬಂದಿರುವಂಥದ್ದು 7-8 ಗಿಡ ಇದೆ.
ತೋರಿಸ್ತೀನಿ ಬನ್ನಿ ಸರ್.
ಹ್ಞೂ ಓಕೆ. ಅಲ್ಲ, 100 kg ಬಂದಿರುವಂಥದ್ದು ಸರ್.
ಹಾಂ, ಅದು ತೋರಿಸ್ತೀನಿ ಸರ್. ಇವಾಗ ನೀವೇ ಗಿಡ ನನ್ನ ತೋಟ ಎಲ್ಲ ನೋಡ್ತಿದ್ದೀರಿ ಸರ್, ಎಷ್ಟು ಆರೋಗ್ಯವಾಗಿ ಹಸಿರು ಕಲರ್ ಆಗಿ ಎಷ್ಟು ಹಸಿರಾಗಿದೆ ಅಂತಂದರೆ ಆರೋಗ್ಯವಾಗಿದೆ ಅಂತಲೇ ಸರ್.
ಹ್ಞೂ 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 ಹ್ಞೂ
ಸೊ ಇಲ್ಲೂ ನೋಡಿ ಸರ್, ಕಾಯಿ ನೋಡಿ ಶೈನಿಂಗ್ ಹೇಗಿದೆ ನೋಡಿ.
ಓಕೆ, ಕಾಯಿಗಳೆಲ್ಲ ಬಂದಿದೆ ಸರ್.
ಹಾಂ ಸರ್.
ಈ ಥರ ಡ್ರಿಪ್ ಲೈನ್ ಮಾಡ್ಕೊಂಡಿದ್ದೀರಲ್ಲ ಇದು ಅಲ್ಲೇನು ಮೇನು ಒಂದು ಇದು ಮಾಡ್ಕೊಂಡಿದ್ದೀರ, ಇಲ್ಲಿ ಯಾವ ಥರ ಸರ್ ಇದು?
ಹಾಂ ಸರ್. ಹೌದು ಸರ್. ಸರ್, ಇದು ವಾಲ್ವು ಸರ್.
ಹ್ಞೂ
ಸೊ ಈ ಎರಡು ಕಡೆಗೆ ಇದು ಒಂದು ವಾಲ್ವ್ ಇರುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಪ್ರೆಷರ್ಗೆ ನಾವು ಒಂದೇ ವಾಲ್ವಲ್ಲಿ ಆನ್ ಮಾಡೋಕ್ಕೂ ಆಗಲ್ಲ, ಮತ್ತು ಎಲ್ಲ ವಾಲ್ವ್ ಆನ್ ಮಾಡಿದ್ರು ನೀರು ಪ್ರೆಷರ್ ನೀರು ಹೋಗೋದು ಇಲ್ಲ.
ಓಕೆ.
ಅದಕ್ಕೆ ನಾವೇನು ಮಾಡಿದ್ರಿ, ಒಂದೊಂದು ಸತಿಗೆ ಸರ್ ಎರಡೆರಡು ವಾಲ್ ಆನ್ ಮಾಡ್ಕೊತೀರಿ ಎರಡೆರಡು ಗಂಟೆಗೆ.
ಹ್ಞೂ
ಸೊ ಇದು ಈ ಕಡೆ ಕಂಟ್ರೋಲು ಸರ್. ಸೊ ಈ ಥರ ನಮ್ಮದು 5 ವಾಲ್ವ್ ಇದೆ.
ಹ್ಞೂ ಹ್ಞೂ ಹ್ಞೂ
5 valve at a time on ಮಾಡಿಬಿಟ್ರೆ ಸೊ ನಮ್ಮದು 2-2.5 ಇಂಚು ನೀರಿದೆ ಸರ್.
ಹ್ಞೂ
2.5 ಇಂಚಿಗೆ ನಮ್ಮದು ಫುಲ್ 4.5ಗೆ ಹಾಕಿದ್ರೆ ಪ್ರೆಷರಿಗೆ ಬರೋದಿಲ್ಲ ಸರ್. ನಾವು ಅದಕ್ಕೆ ಎರಡೆರಡು ವಾಲ್ವ್ ಆನ್ ಮಾಡಿಕೊಂಡ್ರೆ ಸೊ ಪ್ರೆಷರು ಮತ್ತು ನೀರು ನಮಗೆ ಸರಿಯಾಗಿ ಬರುತ್ತೆ ಸರ್. ಸರ್, ಈ ನಮ್ಮ ಸಸಿ ಇಲ್ಲಿ ಗೊಬ್ಬರ ಹಾಕಿದ್ರಿ ಸರ್. ಗೊಬ್ಬರ ಹಾಕಿರೋದಕ್ಕೆ ಇದು ಬಂದಿದೆ. ನಿಮ್ಗೆ ಏನು ಹೇಳಿದೆ, 100 kg ಅಂತ ಹೇಳಿದ್ನಲ್ಲ ಸರ್. ಈ ನೀವು ನೋಡ್ಬೋದು ಸರಾಸರಿ ಇದರಲ್ಲೇ ಆಲ್ರೆಡಿ 50 ಗಿಡ ಬಂದ್ಬಿಟ್ಟಿದೆ. ಇದು 5 ತಿಂಗಳಿದೆ ಸರ್. ಇದು ನೋಡಿ 50 kg ಮೇಲಿದೆ ಸರ್. ಇದು ನೋಡ್ಬೋದು ನೀವು. ಸೊ ಇಲ್ಲೂ ನೋಡ್ಬೋದು ಸರ್. ಇಲ್ಲಿ ನೋಡಿ ಆಲ್ರೆಡಿ ಇದು ಕಾಯಿ ನೋಡಿ ಸರ್, ಆಲ್ರೆಡಿ ಬುಡದಿಂದ ಮಣ್ಣಿಂದನೇ ಶುರುವಾಗಿದೆ. ಇಲ್ಲಿ ನೋಡಿ ಸರ್, ಇಲ್ಲ ಸರ್, ಕಾಯಿ ಏನು ಡ್ಯಾಮೇಜ್ ಆಗಲ್ಲ ಸರ್.
ಓಕೆ. ಕಾಯಿ ಏನು ಡ್ಯಾಮೇಜ್ ಆಗಲ್ಲ ಸರ್?
ಇಲ್ಲಿ ನೋಡಿ ಸರ್, ಮಣ್ಣಿಂದನೇ ಶುರುವಾಗಿದೆ ನೋಡಿ, ನೀವೇ ನೋಡ್ಬೋದು ಸರ್. ನಾವು ಹೇಳೋದು ಹಾಂ, ಹೂ ತೋಗಿದೆ ಸರ್, ನೀವೇ ನೋಡ್ಬೋದು
ಮಣ್ಣೊಳಗೆ ಊತ ಹೋಗಿದೆ ಕಾಯಿ. ಸರ್. ಈಗ ರೋಗಗಳು ಅಂತಂದರೆ ಸೊ ಎಲೆಗಳಿಗೆ ಬರುತ್ತಾ, ಕಾಯಿ ಕಚ್ಚಿರೋದು ಬಂದಿರುತ್ತಾ?
ಸರ್. ಸರ್, ಕಾಯಿಗೂ ಬರುತ್ತೆ, ಎಲೆಗೂ ಬರುತ್ತೆ ಸರ್. ಎಲೆಗೆ ನೋಡಿ ಕೆಲವೊಂದು ವೈರಸ್ ಬರುತ್ತೆ ಸರ್. ಇದು ನೋಡಿ, ಇದಕ್ಕೆ ಬಂದಿತ್ತು, ಇದು ಕಂಟ್ರೋಲ್ ಆಗಿದೆ. ಸೊ ಇದು ಎಲೆಗೂ ಬರುತ್ತೆ ಸರ್, ಎಲೆ ಮುಟ್ರು ರೋಗ ಅಂತ ಬರುತ್ತೆ. ಆಮೇಲೆ ಎಲೆ ಮಿಲಿ ಬಗ್ಸ್ ಅಂತ ಬರುತ್ತೆ ಸರ್. ಇಲ್ಲಿ ಬಿಳಿ ಬಿಳಿದಿರುತ್ತೆ, ಬಿಳಿ ಬಿಳಿ ಹುಳಗಳು ಬಂದಿರುತ್ತೆ. ಆಮೇಲೆ ಕಾಯಿಗೂ ಬರುತ್ತೆ ಸರ್, ಕಾಯಿಗೆ ಚುಕ್ಕೆ ರೋಗ ಅಂತ ಬರುತ್ತೆ ಸರ್. ಆಮೇಲೆ ಎಲೆಗೆ ಮೊಸೈಕ್ ಅಂತ ಇದು ಬರುತ್ತೆ. ಸೊ ಕಾಯಿಗೂ ಬರುತ್ತೆ, ಇದಕ್ಕೂ ಬರುತ್ತೆ ಸರ್. ಸೊ ನಾವು ನೋಡ್ಕೊತಾ ಇರಬೇಕು, ಕಾಯಿಗಾಗಲಿ ಎಲೆಗೆ ವೈರಸ್ ಬಂದದ್ದಾಗಲಿ ನಾವು ನೋಡ್ಕೊಂಡು ಮೇಂಟೈನ್ ಮಾಡ್ತಾ ಇರಬೇಕು ಸರ್. ಆಮೇಲೆ ತೀರಾ ಕೆಲವೊಂದು ಸತಿ ಹೂವನ್ನು ಡ್ರಾಪ್ ಆಗೋಗುತ್ತೆ, ಹೂವು ಡ್ರಾಪ್ ಆಗುತ್ತೆ, ಕಾಯಿಗಳಿಗೆ ಚುಕ್ಕಿ ರೋಗ ಬರುತ್ತೆ, ಆಮೇಲೆ ಊಜಿ ಹೊಡೆಯುತ್ತೆ, ಆಮೇಲೆ ಎಲೆಗೆ ಮುಟು ರೋಗ ಬರುತ್ತೆ, ಆಮೇಲೆ ಮೈಸು ಇದೆಲ್ಲ ಬರುತ್ತೆ ಸರ್, ಕೀಟಗಳು
ಸರ್. ಈ ಪಪ್ಪಾಯಿ ಕೃಷಿನಲ್ಲಿ ನಾನು ಫಸ್ಟ್ ಟೈಮ್ ಸರ್ ಗಂಡು ಗಿಡ ಇದೆ ಹೆಣ್ಣು ಗಿಡ ಇದೆ ಅಂತ ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಸರ್. ಹಾಂ ಸರ್.
ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಪೂರ್ಣವಾಗಿ ಮಾಹಿತಿ ಕೊಡಿ ಸರ್.
ಸರ್ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಲ್ಲ, ಇದೇನು ಹೂವು ಗೊಂಚಲು ಗೊಂಚಲಾಗಿ ಬಿಟ್ಟಿದೆಯಲ್ಲ, ಇದು ಗಂಡು ಗಿಡ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಗಂಡು ಗಿಡ ಅಂತ ನಿಮ್ಗೆ ಯಾವಾಗ ಗೊತ್ತಾಗುತ್ತಂದ್ರೆ 3 ತಿಂಗಳಿಗೆ ಎಲ್ಲ ಗಿಡಗಳು ಹೂವು ಬಿಡೋಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಗಿಡ ಹೂವು ಬಿಡೋಕ್ಕೆ ಶುರು ಆದಾಗ ಈ ಥರ ಗೊಂಚಲು ಗೊಂಚಲಲ್ಲೇ ಶುರು ಆಗುತ್ತಲ್ಲ ಸರ್, ಇದು ಗಂಡು ಗಿಡ ಸರ್.
ಹ್ಞೂ ಹ್ಞೂ
ಈ ಗಂಡು ಗಿಡ ಬೇಕೇ ಬೇಕು. ನಾನು ಹೇಳಿದ್ನಲ್ಲ, ಮೊದಲು ಹೇಳಿದ್ದೀನಿ, ಇದು ಪರಾಗಸ್ಪರ್ಶ ಪಾಲಿನೇಷನ್ ಆಗುತ್ತಲ್ಲ, ಈ ಜೇನುನೊಣಗಳು ಕೀಟಗಳು ಇಲ್ಲಿಂದ ಬಂದು ಅವು ಹುಡ್ಕುತ್ ಕೊಟ್ಟಾಗ ಸೊ ಕಾಯಿ ಕಚ್ಚುತ್ತೆ.
ಹ್ಞೂ ಹ್ಞೂ
ಇದು ಬೇಕೇ ಬೇಕು ಸರ್. ಸರಾಸರಿ ಒಂದು ತೋಟದಲ್ಲಿ ನಷ್ಟ ಇಲ್ದಿರೋ ರೈತರಿಗೆ ಅಂದರೆ ಸರ್ 2 ರಿಂದ 5% ಗಿಡಗಳಿದ್ರೆ ಸೊ ಇದು ಲಾಭದಾಯಕ ಸರ್.
ಹ್ಞೂ ಓಕೆ.
ಇದು ಇದೇ ಇರಲೇಬೇಕು ಸರ್.
ಚಿಕ್ಕ ಸಸಿನಲ್ಲಿ ಗೊತ್ತಾಗಲ್ಲ ಇದು, ಚಿಕ್ಕ ಸಸಿನಲ್ಲಿ
ಸರ್ ಸಸಿನಲ್ಲಿ ಗೊತ್ತಾಗಲ್ಲ ಸರ್. ಆದರೂ ನರ್ಸರಿಲಿ ನಾವು ಗ್ಯಾರಂಟಿ ಕೊಟ್ಟಿರ್ತೀವಿ ಸರ್, 2 ರಿಂದ 5% ಬರುತ್ತೆ.
ಹ್ಞೂ ಹ್ಞೂ
5% ಹೇಳಿರ್ತಾರೆ, 5 ಬರೋದಿಲ್ಲ ಸರ್, 2% ಅಷ್ಟೇ ಬಂದು ಬರುತ್ತೆ ಸರ್.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ರೇಟ್ ಕಮ್ಮಿ ಅಂದ್ಬಿಟ್ಟು ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಅವರು ಗಂಡು ಎಷ್ಟು ಬರುತ್ತೆ ಅನ್ನೋದು ಅವ್ರು ಗ್ಯಾರಂಟಿ ಕೊಡಲ್ಲ.
ಹ್ಞೂ
ಸೊ ಬೆಳೆ ನಿರ್ವಹಣೆ ಮಾಡೋದಿಲ್ಲ, ಮಾರ್ಕೆಟಿಂಗ್ ಅವ್ರು ಕೊಡೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ರೈತರು ಏನು ಮಾಡ್ತಾರೆ, 2 ರೂಪಾಯಿ ಕಮ್ಮಿ ಅಂದ್ಬಿಟ್ಟು ಅಲ್ಲಿ ಹೋಗ್ತಾರೆ. ಅವ್ರು ಬೆಳೆ ಬೆಳೆದಾದ್ಮೇಲೆ ಮಾರ್ಕೆಟಿಂಗ್ ಇಲ್ಲದ ಅಂತ ಅವಾಗ ಅವರು ಪಶ್ಚಾತ್ತಾಪ ಪಡ್ತಾರೆ, ಲಾಸ್ ಆಯಿತು ಅಂತ ಸರ್.
ಹ್ಞೂ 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 ಗಂಡು ಗಿಡಗಳೇ ಜಾಸ್ತಿ ಬಂದರೆ ಹ್ಞೂ
ಹಾಂ ಸರ್. ಗಂಡು ಗಿಡಗಳು ಸರ್ ಈಗ ಸರಾಸರಿ ನಾನು ಹೇಳಿದ್ನಲ್ಲ 2% ಅಂತಂದರೆ ಸರ್ ನಿಮಗೆ 100ಕ್ಕೆ 2 ಗಿಡ ಬರುತ್ತೆ ಸರ್.
ಹ್ಞೂ ಹ್ಞೂ
ಈಗ ನೀವು 1000 ಗಿಡ ತೊಗೊಂಡಾಗ ಜಾಸ್ತಿ ಅಂದರೆ ಒಂದು 20 ಬರ್ಬೋದು ಸರ್.
ಓಕೆ.
ಸೊ ಈಗ ಬೇರೆ ಕಡೆ ಎಲ್ಲರೂ ತೊಗೊಂಡಾಗ ಕಮ್ಮಿ ಅಂದ್ರೆ 100ಕ್ಕೆ 20 ಗಿಡ 30 ಗಿಡ ಬಂದರೆ ನಿಮ್ಮ ಇಳುವರಿನೇ ಹೋಯ್ತಲ್ವ ಸರ್.
ಹ್ಞೂ ಹ್ಞೂ
ಒಂದು ಗಿಡಕ್ಕೆ ಸರಾಸರಿ ನಾನು 100 kg ಅಂದಿದ್ದೀನಿ.
ಹ್ಞೂ
ನೀವು 20 ಗಿಡ ಬಂತಂದರೆ ಅದರಲ್ಲಿ 2% ತೆಗೆದ್ರೆ ಮಿಕ್ಕಿದ ಗಿಡಗಳದ್ದು ಫಲ ಎಲ್ಲ ನಿಮ್ಗೆ ಲಾಸೇ ಆಯ್ತಲ್ವ, ಇನ್ಕಮ್ ಸರ್.
ಹ್ಞೂ ಹೌದು ಹೌದು.
ಹಾಂ ಸರ್.
ಹ್ಞೂ ಹ್ಞೂ
ಸೊ ನೀವೇ ನೋಡ್ತೀವಿ, ನಾವು ಸರಾಸರಿ ತಿಂಗಳಿಗೆ 50,000 ರಿಂದ 70,000 ಸಸಿಗಳು ನಾವು ಕೊಡ್ತಾ ಇದ್ದೀವಿ ಸರ್. ಆಲ್ರೆಡಿ ಸಸಿ ಕೊಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಸಸಿ ಏನಕ್ಕೆ ನಮ್ಮ ಹತ್ರ ತೊಗೊತಾ ಇದ್ದಾರೆ ರೈತರು ಅಂತಂದ್ರೆ ಸರ್, ನಾವು ಹೇಳಿದ್ನಲ್ಲ ಸಸಿ ಬರೀ ಕೊಡೋದಷ್ಟೇ ಅಲ್ಲ, ಅದ್ರ ಬೆಳೆ ನಿರ್ವಹಣೆ, ರೋಗ ಇದು, ಮತ್ತು ಏನು ಗೊಬ್ಬರ ಹಾಕಬೇಕು, ಮತ್ತು ಅದು ಮಾರ್ಕೆಟಿಂಗು, ಅದು ನಿಂತ್ಕೊಂಡಿದ್ದೀನಿ ಅಂತ ಭರವಸೆ ಕೊಡ್ತೀನಿ ಅಂದಿದ್ದಕ್ಕೋಸ್ಕರನೇ ನಮ್ಮ ಹತ್ರ ರೈತರು ಸಸಿ ತೊಗೊತಾರದು ಸರ್.
ಹ್ಞೂ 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 ಓಕೆ. ಹ್ಞೂ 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 ಓಕೆ ಸರ್. ಈಗ ಸಸಿ ಅಂತ ಅಂದರೆ ಸರ್ ಅವು ಎಷ್ಟು ದಿನದ ಸಸಿ ಸರ್ ಅವು?
ಸರ್ ಸಸಿ ಅಂತಂದರೆ 45 ದಿನದ್ದು ಸರ್.
ಹ್ಞೂ
45 ದಿನದ ರೈತರು ಅಂದಿರ್ತಾರೆ ತುಂಬ ದೊಡ್ಡದಾಗಿರಬೇಕು, ಕಾಂಡ ದಪ್ಪ ಇರಬೇಕು, ಅವಾಗೇ ಅದು ಚೆನ್ನಾಗಿರೋದು ಅಂತ ಹೇಳ್ತಾರೆ ಸರ್.
ಹ್ಞೂ
ಕೆಲವೊಂದು ಸತಿ ಏನಾಗುತ್ತೆ ಸರ್, ನರ್ಸರಿಯಲ್ಲಿ ಚಳಿಗಾಲದಲ್ಲಿ ಸೊ ಜಾಸ್ತಿ ಬೆಳವಣಿಗೆ ಇರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಬೇಸಿಗೆನಲ್ಲಿ ಬೆಳವಣಿಗೆ ಇರುತ್ತೆ, ಚಳಿಗಾಲದಲ್ಲಿ ಚಿಕ್ಕದಿರುತ್ತೆ. ಕೆಲವ್ರು ಏನು ಹೇಳ್ತಾರೆ, ಇದು 20 ದಿನ 10 ದಿನ ಅಂತ ಹೇಳ್ತಾರೆ. ಇಲ್ಲ, ಚಳಿಗಾಲದಲ್ಲಿ ಸಸಿ ಬೆಳವಣಿಗೆ ಕಮ್ಮಿನೇ ಇರುತ್ತೆ. ಚಿಕ್ಕದಾಗಿದ್ರೂ ಅದು 40-45 ದಿನದ ಸಸಿ ನಾವು ಕೊಡೋದು ಸರ್.
ಹ್ಞೂ 45 ದಿನ ಸಸಿ.
ಹೌದು ಸರ್.
ಏನು ಪ್ರೈಸ್ ಇದೆ ಸರ್ ನಿಮ್ಮದು?
ಸರ್ ಈಗ ನಮ್ಮದು ಕೊಡ್ತಾ ಇರೋದು ಸರ್ ಈಗ 14 ರೂಪಾಯಿ ಇದೆ ಸರ್, ಆ ಡೋರ್ ಡೆಲಿವರಿ ಸರ್.
ಹ್ಞೂ ಹ್ಞೂ
ಅವರು ರೈತರು ಎಲ್ಲೇ ಹೇಳಿ, ನಾನು ಹೇಳಿದ್ನಲ್ಲ ಮಿನಿಮಮ್ ಅಂತಂದ್ರೆ ಒಂದು 2000 ಸಸಿ ಮೇಲೆ ಏನಾದ್ರು ಕೊಟ್ಟರೆ ನಾವು ಡೋರ್ ಡೆಲಿವರಿ ಕೊಡ್ತೀವಿ.
ಹ್ಞೂ
1000 ಕೊಟ್ಟರು ಕೊಡ್ತೀರಿ ಸರ್.
ಹ್ಞೂ
ಆ 1000 ಅಂದರೆ ಆ ಸರೌಂಡಿಂಗಲ್ಲಿ ಬೇರೆ ಏನಾದ್ರು ತಿರ್ಗಾ ನಮ್ಗೆ ಆರ್ಡ್ರ್ ಬಂದಾಗ ನಾವು ಕೊಡ್ತೀವಿ.
ಹ್ಞೂ
ಅಥವಾ ಮಿನಿಮಮ್ 2000 ಕೊಟ್ಟರಂತೂ ನಾವು ಡೋರ್ ಡೆಲಿವರಿ ಕೊಡ್ತೀವಿ, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ ಸರ್.
Free transportation.
ಹೌದು, free transportation sir, throughout Karnataka sir.
ಹ್ಞೂ
ಎಲ್ಲೇ ಇರಲಿ ಫ್ರೀ ಡೋರ್ ಡೆಲಿವರಿ ಕೊಡ್ತೀರಿ.
ಹ್ಞೂ ಹ್ಞೂ
ಮಿನಿಮಮ್ 2000 ಇರಬೇಕು. ಅಥವಾ ಅಕ್ಕಪಕ್ಕದಲ್ಲಿ 3-4 ಜನ ರೈತರು ಮಾತಾಡಿಕೊಂಡು ಒಟ್ಟೆ ತರಿಸ್ಕೊಂಡ್ರೆ ನಾವು ಕೊಡ್ತೀವಿ ಸರ್.
ಹ್ಞೂ
ಯಾವುದೇ ರೀತಿ ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅಂತ ಇರೋದಿಲ್ಲ ಸರ್.
ನಿಮ್ಮದೇ ಗಾಡಿ ಇದೆಯಾ ಸರ್?
ನಮ್ಮದೇ ಗಾಡಿ ಇದೆ ಸರ್, ನಮ್ಮದೇ ಸ್ವಂತ ಗಾಡಿ ಇದೆ.
ಹ್ಞೂ
ಡೆಲಿವರಿಗೆ ನಾನೇ ಹೋಗ್ತೀನಿ ಸರ್.
ಹ್ಞೂ
ಡೆಲಿವರಿಗೆ ನಾನೇ ಹೋಗಿ ನಾನೇ ನೋಡ್ಕೊಂಡು ಡೆಲಿವರಿ ಕೊಟ್ಟು ಬರ್ತೀನಿ ಸರ್ ನಮ್ಮ ಹುಡುಗನ ಜೊತೆ.
ಈಗ ಸಸಿ ಬೇಕು ಅಂತ ಅಂದರೆ ಈಗ ಬುಕ್ ಮಾಡ್ಕೊಳ್ಬೇಕಾ ಸರ್?
ಹಾಂ ಸರ್, ಹಾಂ ಸರ್, ಹೌದು ಸರ್. ಸಸಿ ಬೇಕಂತಂದರೆ ನಿಮಗೆ ನಮ್ಮ ನಂಬರ್ ಇದೆ, ಸ್ನೇಹ ಫಾರ್ಮ್ಸ್ ಅಂತ ಅಂದ್ಬಿಟ್ಟು ನಮ್ಮ ನಂಬರ್ ಕೊಟ್ಟಿರ್ತೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನನ್ನ ನಂಬರಿಗೆ ಕಾಲ್ ಮಾಡಿ ನೀವು ಬುಕ್ ಮಾಡ್ಕೊಬೇಕು. ನಿಮ್ಗೆ ಯಾವಾಗ ಬೇಕು, ನೀವು ಭೂಮಿ ಹದ ಮಾಡಿಕೊಂಡು ನೀವು ಯಾವಾಗ ಹಾಕ್ತಿರೋ ನನಗೆ ಹೇಳಿದ್ರೆ, ನನಗೆ ಹೇಳಿ ಸ್ವಲ್ಪ ಅಡ್ವಾನ್ಸ್ ಹಾಕಿದ್ರೆ ನಿಮ್ಮ ಟೈಮ್ಗೆ ಏನು ಹೇಳುತ್ತೆ ನಾವು ಡೆಲಿವರಿ ಕೊಡ್ತೀವಿ ಸರ್.
ಹ್ಞೂ
ನಮಗೆ ನಮ್ಮ ಹತ್ರ ಬರಲೇಬೇಕಂತೀನಿಲ್ಲ, ನನ್ನ ನಂಬರ್ ಕೊಡ್ತೀನಿ, ನಮ್ಮ ನಂಬರ್ಗೆ ಕಾಲ್ ಮಾಡಿ ಮಾತಾಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಯಾವಾಗ ಬೇಕು ಭೂಮಿ, ನೀವು ಯಾವಾಗ ಹದ ಮಾಡ್ತಿದ್ದೀರಾ ಅವಾಗ ಹೇಳಿದ್ರೆ ನೀವು ಹೇಳಿದ ಡೇಟ್ ಒಂದಿನ ಹಿಂದೆ ಮುಂದೆ ಆಗ್ಬೋದು, ನಾವು ಡೋರ್ ಡೆಲಿವರಿ ನಾನೇ ತಂದು ಕೊಡ್ತೀನಿ ಸರ್.
ಹ್ಞೂ ಓಕೆ ಸರ್, ಈಗ ಗಿಡ ನೋಡ್ದೇ ಬುಕ್ ಮಾಡ್ಕೊಳಕ್ಕಾಗಲ್ಲ, ಗಿಡ ಬಂದು ನೋಡ್ಬಿಟ್ಟು ಅವ್ರು ಬುಕ್ ಮಾಡ್ಕೊಳ್ಬೋದು.
ಸರ್ ಖಂಡಿತ ಸರ್, ಗಿಡ ಬಂದು ನೋಡ್ಕೊಬೋದು ಸರ್, ಗಿಡ ಬಂದು ನೋಡಿ ಕೊಡ್ಬೋದು ಸರ್, ಆರ್ಡರ್ ಕೊಡ್ಬೋದು.
ಹ್ಞೂ ಹಾಂ ಹ್ಞೂ
ಕೆಲವರು ದೂರ ಇರ್ತಾರೆ, ಬೇಕು ಅಂದ್ರೆ ನಾವು ಫೋಟೋ ವೀಡಿಯೋಸ್ ಕಳಿಸ್ಕೊಡ್ತೀವಿ ಸರ್, ಅದು ನೋಡಿ ಕೊಡು.
ಹ್ಞೂ
ನಾವು ಏನು ಹೇಳಿರ್ತೀರೋ ಅದೇ ಗಿಡಗಳು ಅವ್ರಿಗೆ ಪ್ರಾಮಿಸು, ಅದೇ ಗಿಡಗಳನ್ನ ನಾವು ಡೆಲಿವರಿ ಕೊಡ್ತೀವಿ ಸರ್.
ಓಕೆ ಸರ್. ಸರ್, ಗಿಡ ಕೊಟ್ಟು ನೀವು ಅವ್ರಿಗೇನಾದ್ರು ತರಬೇತಿ ಏನಾದ್ರು ಕೊಡ್ತೀರಾ ನೀವು?
ಹಾಂ ಸರ್. ಸರ್ ತರಬೇತಿ ಬೇಕು ಅಂತಂದರೆ ನನ್ನ ತೋಟದಲ್ಲಿ ಬರ್ಬೋದು ಸರ್.
ಹ್ಞೂ
ಇನ್ ಕೇಸ್ ಬರ್ತೀನಿ ಅಂತಂದ್ರೆ ನಾನು ಅದನ್ನು ಹೇಳೋದು, ನೀವು ಕೇಳಿದ್ದು ಒಳ್ಳೇದಾಯಿತು ಸರ್.
ಹ್ಞೂ
ಯಾರಾದರೂ ತೋಟದಲ್ಲಿ ಬೇಕು, ಸ್ವಲ್ಪ ತರಬೇತಿ ಬೇಕು ಅಂದರೆ ಸರ್ ಖಂಡಿತ ಊಟ ವಸತಿ ಉಚಿತವಾಗಿದೆ, ಬರ್ಬೋದು.
ಹ್ಞೂ
ನನ್ನ ಜೊತೆ ಇರ್ಬೋದು, ಇರೋಕ್ಕೂ ಮನೆ ಇದೆ, ಊಟ ನಾವೇ ಪ್ರೊವೈಡ್ ಮಾಡ್ತೀರಿ.
ಹ್ಞೂ
ಸೊ ನನ್ನ ತೋಟದಲ್ಲಿ ಇದ್ದು ಒಂದು ವಾರ ಆಗಲಿ, ಅವ್ರಿಗೆ ಏನು ಬೇಕೋ ಬೇಸಿಕ್ ಏನೇನು ಬೇಕೋ ಸರ್ ಡೌಟ್ ಎಲ್ಲ ಇದೆ, ಅದೆಲ್ಲ ಕೇಳ್ಕೊಂಡು ಹೋಗ್ಬೋದು.
ಹ್ಞೂ
ಬೇರೆ ಯಾರೂ ಹೇಳಲ್ಲ ಸರ್, ನಾವು ಹೇಳ್ತೀರಿ ಊಟ ವಸತಿ ಉಚಿತ ಇದೆ, ಯಾರು ಬೇಕಾದ್ರೂ ಬಂದು ನಮ್ಮ ತೋಟದಲ್ಲಿ ಇದ್ದು ಏನು ಬೇಕಾದ್ರೂ ಮಾಹಿತಿ ತೊಗೊಂಡು ನಾವು ಹೋಗ್ಬೋದು ಸರ್. ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸೌಲಭ್ಯ ಇದೆ.
ಸೌಲಭ್ಯ ಇದೆ.
ಯಾಕೆ ಗೊತ್ತಾ, ನಾನು ಈಗ ಏನು ವ್ಯವಸಾಯ ಮಾಡ್ತಿದ್ದೀನಲ್ವಾ, ಸೊ ಈಗ ಇದರಲ್ಲಿ ಏನು ಲಾಭ ಏನು ನಷ್ಟ, ಯಾವುದ್ರಲ್ಲಿ ಜಾಸ್ತಿ ನಷ್ಟ ಆಗ್ತಿದೆ ನನಗೆ ಅನುಭವ ಆಗಿದೆಯಲ್ವಾ, ಸೊ ಆ ಅನುಭವ ಅವ್ರಿಗೂ ಹಂಚ್ಕೊಳ್ಳೋಣ ಅಂತ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರೇ ಬಂದರೂ ಕೂಡ ಊಟ ವಸತಿ ಉಚಿತ ಸರ್, ಬರ್ಬೋದು.
ಹ್ಞೂ
ನಮ್ಮ ತೋಟದಲ್ಲಿ ಇದ್ದೆ ಅವರು ಎಷ್ಟು ದಿನ ಆಗುತ್ತೋ ಅವರು ಡೌಟ್ ಕ್ಲಿಯರ್ ಮಾಡ್ಕೊಂಡು ಅವ್ರು ಹೋಗ್ಬೋದು ಸರ್. ಸಿಗುತ್ತೆ, ಬೆಳೀರಿ, ಲಾಭದಾಯಕ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಲಾಭದಾಯಕ ಹೇಗೆ ಹೇಗೆ ಮಾಡ್ಕೊಬೇಕಂತ ನಿಮ್ಗೆ ಮೊದಲೇ ಹೇಳಿದೆ.
ಹ್ಞೂ
ಸಸಿ ಒಳ್ಳೆ ಸಸಿ ತಳಿ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ ತಳಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಹಿಡ್ದು.
ನೀವು ಕೊಡೋ ತಳಿನೇ ಆಯ್ಕೆ ಮಾಡ್ಕೋಬೇಕು.
ಹೌದೌದು, ನಿಮ್ಗೆ ಏನು ಒಳ್ಳೆ ಲಾಭದಾಯಕ ಅಂದರೆ ಮೂಲ ಸಸಿ ಆಯ್ಕೆಯಿಂದ ಶುರು ಆಗುತ್ತೆ. ಒಳ್ಳೆ ಸಸಿ ಆಯ್ಕೆ ಮಾಡ್ಕೊಳ್ಳಿ, ಜಾಸ್ತಿ ಗಂಡು ಗಿಡ ಬರ್ದಿರೋಂಥ ತಗೊಳ್ಳಿ. ಆಮೇಲೆ ಒಳ್ಳೆ ಬೆಳೆ ನಿರ್ವಹಣೆ ನಿಮ್ಮ ಜೊತೆ ಇರೋರ ಜೊತೆ ನೀವು ನಿಂತ್ಕೊಳ್ಳಿ.